ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ? ನಾನು ನಮ್ಮನೇಲಿ ಯಾವಾಗಲೂ ಚಿಕನ್ ಗ್ರೀನ್ ಮಸಾಲವನ್ನು ಮಾಡ್ತಿರ್ತೇನೆ. ನಮ್ಮನೇಲಿ ಇದನ್ನು ತುಂಬ ಇಷ್ಟಪಡ್ತಾರೆ. ಹೇಗೆ ಮಾಡೋದಂತ ಹೇಳ್ತೇನೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ತೆಂಗಿನಕಾಯಿ, ಸ್ವಲ್ಪ ಬಡೆ ಸೊಪ್ಪು, ಸ್ವಲ್ಪ ಜೀರಿಗೆ, ಚಕ್ಕೆ ಲವಂಗ, ಶುಂಠಿ, ಬೆಳ್ಳುಳ್ಳಿ, ಕಾಳುಮೆಣಸು, ಹಸಿಮೆಣಸು, ಸ್ವಲ್ಪ ಹುಣಸೆಹಣ್ಣು ಎಲ್ಲವನ್ನು ರುಬ್ಬಬೇಕು. ನಂತರ ತೊಳೆದಿಟ್ಟ ಚಿಕನ್, ಒಂದೆರಡು ನೀರುಳ್ಳಿ, ಒಂದೆರಡು ಟೊಮೆಟೊ, ಎಣ್ಣೆ ಬಿಸಿ ಆದಮೇಲೆ ನೀರುಳ್ಳಿಯನ್ನು ಹಾಕಿ ಬಾಡಿಸ್ತೇನೆ. ಅರ್ಧ ಬೆಂದ ನಂತರ ಟೊಮೆಟೊವನ್ನು ಸೇರಿಸ್ತಿದ್ದೇನೆ. ಸಾಮಾನ್ಯವಾಗಿ ಎಲ್ಲರೂ ಮಾಡ್ತಾರೆ ಇದನ್ನು, ಆದರೆ ಸಹ ನೋಡೋಣ ಅಂತ ಹಾಕಿದ್ದೇನೆ. ಹಾಗೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಗೂ ಅರಿಶಿಣವನ್ನು ಸೇರಿಸಿದ್ದೇನೆ. ಚೆನ್ನಾಗಿ ಫ್ರೈ ಮಾಡ್ತಾ ಇದ್ದೇನೆ. ಇದಕ್ಕೆ ತೊಳೆದಿಟ್ಟ ಚಿಕನನ್ನು ಸೇರಿಸ್ತಿದ್ದೇನೆ. ಒಂದು ಕೈಯಲ್ಲಿ ಮೊಬೈಲನ್ನು ಹಿಡ್ಕೊಂಡು ರೆಕಾರ್ಡ್ ಮಾಡ್ತಾ ಇದ್ದೇನೆ, ಹಾಗಾಗಿ ಸ್ವಲ್ಪ ವಿಡಿಯೋ ಅಷ್ಟು ಚೆನ್ನಾಗಿ ಬರ್ತಾ ಇಲ್ಲ ಅನ್ನಿಸ್ತಿದೆ. ಹಾಕಿದ ಚಿಕನನ್ನು ಚೆನ್ನಾಗಿ ತಿರುವಬೇಕು. ಈ ಮಸಾಲೆ ಎಲ್ಲ ಕಡೆ ತಾಗಬೇಕು ಚೆನ್ನಾಗಿ. ಸ್ವಲ್ಪ ಹೊತ್ತು ಹೀಗೆ ಇದನ್ನು ಹುರಿಯಬೇಕು, ಎಣ್ಣೆಯಲ್ಲಿ ಬೇಯಲಿಡಬೇಕು. ಇದೀಗ ಬೆಂದಾದ ನಂತರ ರುಬ್ಬಿಟ್ಟಂತಹ ಮಸಾಲೆಯನ್ನು ಸೇರಿಸಬೇಕು. ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನಂತರ ಚೆನ್ನಾಗಿ ಬೇಯಲು ಇಡಬೇಕು. ಸುಮಾರು ಹೊತ್ತು ಹಸಿ ವಾಸನೆ ಹೋಗಬೇಕು. ಮುಚ್ಚಿಟ್ಟು ಬೇಯಿಸಿದ್ದೇನೆ. ಈಗ ಚಿಕನ್ ಬೆಂದಿದೆ.
ಗೀ ರೈಸ್ ಜೊತೆ, ಅನ್ನದ ಜೊತೆ, ಚಪಾತಿ ಜೊತೆ ತುಂಬ ಚೆನ್ನಾಗಿರುತ್ತೆ. ಖಾರ ಖಾರ ಆಗಿರುತ್ತೆ, ರುಚಿಕರನೂ ಆಗಿರುತ್ತೆ. ಒಮ್ಮೆ ನೀವು ಪ್ರಯತ್ನಿಸಿ ನೋಡಿ, ಹೇಗಿದೆ ಅಂತೇಳಿ ಹೇಳಿ. ಹಾಗೆ ನಿಮಗೆ ನನ್ನ ಈ ರೆಸಿಪಿ ಇಷ್ಟವಾದಲ್ಲಿ ಲೈಕ್ ಕೊಡಿ, ಶೇರ್ ಮಾಡಿ ಹಾಗೂ ನನ್ನ ಈ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.